ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. Welcome back to Vismaya channel. ಇವತ್ತಿಂದ ಒಂದು ಥಾಟ್ ಬಂದು ಯೋಚನೆ ಮಾಡಿದ್ದೇನೆ, ಡೈಲಿ ಬ್ರೇಕ್ಫಾಸ್ಟಿಗೆ ಬೇರೆ ಬೇರೆ ತಿಂಡಿ ಮಾಡುವ ಮಾಡುವ ಅಂತ ಯೋಚನೆ ಮಾಡಿದ್ದೇನೆ. ನೋಡುವ ಎಷ್ಟು ದಿವಸ ತಿಂಡಿ ಮಾಡ್ಬೋದು, ಎಷ್ಟು ವೆರೈಟಿ ಮಾಡ್ಬೋದು ಅಂತ ನೋಡುವ, ಆಯಿತಾ? ಇಲ್ಲೀಗ ನಾನು ಇವತ್ತು ಒತ್ತು ಶಾವಿಗೆ ಮಾಡುವ ಅಂತ ಹೇಳಿ ಒಂದು ಸಾಂಬಾರಿಗೂ ತೆಂಗಿನ ತುರಿ ಬೇಕು, ಹಾಗೆ ಕಾಯಿ ಹಾಲು ಮಾಡಲಿಕ್ಕೆ ಸಹ ತೆಂಗಿನ ತುರಿ ಬೇಕು. ಹಾಗೆ ಒಮ್ಮೆಲೆ ನಾನು ಅದನ್ನು ಚೆನ್ನಾಗಿ ತುರಿದು ಇಟ್ಕೊಂಡಿದ್ದೇನೆ. ಈಗ ಒಂದು ಅರ್ಧ ಹೋಳಾಗುವಷ್ಟು ತೆಂಗಿನ ತುರಿಯನ್ನು ನಾನು ಕಾಯಿ ಹಾಲಿಗೆ ಹಾಕ್ತಾ ಇದ್ದೇನೆ. ಸಾಂಬಾರು ಇದೆ ಅಲ್ವಾ, ಹಾಗೆ ಜಾಸ್ತಿ ಬೇಡ ನನಗೆ. ಹಾಗೆ ಅದಕ್ಕೆ ಒಂದು 4 ಏಲಕ್ಕಿ ಬೀಜವನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ನೈಸಾಗಿ ರುಬ್ಕೊಳ್ತಾ ಇದ್ದೇನೆ. ಕೆಲವೊಬ್ಬರು 2-3 ಸಲ ಅದನ್ನು ಹಿಂಡಿ ವಾಪಸ್ ಮಾಡ್ಕೊಳ್ತಾರೆ, ಆದರೆ ನಾನೀಗ ಸದ್ಯಕ್ಕೆ ಇಲ್ಲಿ ಒಂದೇ ಸಲ ಮಾಡ್ಕೊಳ್ತಾ ಇದ್ದೀನಿ. ತುಂಬ ನೈಸ್ ಆಗಿದೆ ಇದು. ನೀವು ಬೇಕಾದರೆ ಬಟ್ಟೆಯಲ್ಲಿ ಸಹ ಬೇಕಾದರೆ ಹಿಂಡ್ಕೊಳ್ಬೋದು. ನಾನಿಲ್ಲಿ ಕೈಯಲ್ಲೇ ಅದನ್ನು ಹಿಂಡ್ತಾ ಇದ್ದೇನೆ. ಇದು ಸೋಸೋದೊಂದಿದೆ ನೋಡಿ, ಅದರಲ್ಲಿ ಹಾಕಿ ಕೈಯಲ್ಲಿ ಹಿಂಡಿ ಅದರ ರಸವನ್ನು ತಗೊಳ್ತಾ ಇದ್ದೇನೆ. ಅದೀಗ ನೋಡಿ ರಸ ತೆಗ್ದು ಆಗಿದೆ. ಈಗ ಇದಕ್ಕೆ ಒಂದು 2 ಪೀಸಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಇದು ಕಾಯಿ ಹಾಲು ಅಂತ ಹೇಳುವಾಗ ಸ್ವಲ್ಪ ಸ್ವೀಟ್ ಇದ್ದರೆ ಚೆನ್ನಾಗಿರ್ತದೆ. ಹಾಗೆ ಈಗ ನಾನಿಲ್ಲಿ ಹೆಸರು ಕಾಳನ್ನು ನೆನೆ ಹಾಕಿದ್ದೆ, ನೈಟೇ ಹಾಕಿದ್ದೆ. ಈಗ ನಾನು ಅದನ್ನು ಬೇಯಿಸಲಿಕ್ಕೆ ಕುಕ್ಕರಲ್ಲಿ ಹಾಕ್ತಾ ಇದ್ದೀನಿ. ಹೆಸರು ಕಾಳು ಜೊತೆ ನಾನಿಲ್ಲಿ ಈರುಳ್ಳಿ, ಆಲೂಗೆಡ್ಡೆ ಮತ್ತು ಕ್ಯಾರೆಟನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ವಿಶಿಲಿಗೆ ಚೆನ್ನಾಗಿ ಇದು ಬೆಂದು ಸಿಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಬೇಕಾದರೆ ಅರಿಶಿಣ ಹಾಕೋದಾದರೆ ಹಾಕ್ಕೊಳ್ಳಿ. ನಾನು ಮಿಕ್ಸಿ ಮಾಡುವಾಗನೇ ಹಾಕ್ಕೊಳ್ತೇನೆ ಅದನ್ನೆಲ್ಲ. ನೋಡಿ ಇವಾಗ ವಿಶಿಲಾಗಿದೆ ನೋಡಿ. ಇಲ್ಲಿ ರುಬ್ಬಲಿಕ್ಕೆ ನಾವು ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಹುಣಸೆ ಹುಳಿ ಮತ್ತು ಈರುಳ್ಳಿ, ಸ್ವಲ್ಪ ತೆಂಗಿನ ತುರಿ ಮತ್ತು ನಾನು ಮೆಣಸು ಹಾಕ್ತಾಯಿಲ್ಲ, ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಇಷ್ಟಾಕಿ ಚೆನ್ನಾಗಿ ರುಬ್ಕೊಂಡಿದ್ದೇನೆ. ಅಷ್ಟರಲ್ಲಿ ನಾನು ಕುಕ್ಕರಲ್ಲಿ ಬೇಯಲಿಕ್ಕೆ ಇಟ್ಟದ್ದು ಸಹ ಬೆಂದಿದೆ ಚೆನ್ನಾಗಿ. ಕುಕ್ಕರ್ ದೊಡ್ಡದಾಯಿತು, ಆದರೆ ಅದರಲ್ಲಿ ಸಾಂಬಾರು ಸ್ವಲ್ಪನೇ ಇರೋದು ನೋಡಿ. ಒಂದು ಕುಕ್ಕರ್ ಆವತ್ತು ಬ್ಲಾಸ್ಟ್ ಆಗಿ ಅದು ಹೋಯಿತು, ಅದು ಇನ್ನೂ ಸರಿ ಮಾಡಿಸಿಲ್ಲ.
ಸಾಂಬಾರು ರೆಡಿ ಆಗಿದೆ ನಂದೀಗ. ನೆಕ್ಸ್ಟ್ ಈಗ ನಾವು ಕಡುಬು ಮಾಡ್ಕೊಳ್ಳಿಕ್ಕೆ ನೋಡಿ, ಮಾಮೂಲು ನಾವು ರೊಟ್ಟಿಗೆಲ್ಲ ಹೇಗೆ ಕಲಿಸ್ತೀವೋ ಹಾಗೆ, ಆದರೂ ಸ್ವಲ್ಪ ನೀರು ಸ್ವಲ್ಪ ಇದಕ್ಕೆ ಜಾಸ್ತಿ ಬೇಕು. ಆವಾಗವಾಗ ನೀರು ಸೇರಿಸ್ಕೊಂಡು, ಉಪ್ಪು ಸಹ, ಉಪ್ಪು ನೀರಿಗೆ ಹಾಕ್ತೀವಲ್ವ, ಹಾಕಿ ಸ್ವಲ್ಪ ಅದನ್ನು ಕುದೀತಾ ಬರಬೇಕಾದ್ರೆ ಈ ಹಿಟ್ಟನ್ನು ಹಾಕೋದು, ಹಾಕಿ ತಿರುಗ್ತಾ ಇರೋದು. ಬೇಕಾದಷ್ಟು ನಾವು ನೀರು ಹಾಕ್ಕೊಳ್ಬೋದು. ಇಲ್ಲಿ ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ಅಮ್ಮ ಕಡುಬು ಮಾಡಿ ಇಡ್ತಾ ಇದ್ದಾರೆ. ಆಯ್ತು, ಈಗ ಕುಕ್ಕರ್ ಇಟ್ಟಿದ್ದೇನೆ. ಇದನ್ನು ನಾನು ಒಂದು 10 ನಿಮಿಷ ಬೇಯಿಸಿದ್ದೇನೆ ಅಷ್ಟೇ. ಇದು ಬೇಗ ಬೆಂತು ಮಾತ್ರ. ನೋಡಿ, ಇದೊಂದು ನಮ್ಮ ಒತ್ತು ಸೇವಿಗೆ ಮಿಷಿನಿಗೆ ಒಂದು 20 ವರ್ಷ ಆಯಿತು. ತುಂಬ ಹಳೆಯ ಮಿಷಿನ್ ಇದು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಒತ್ತು ಸೇವಿಗೆ ರೆಡಿಯಾಗಿದೆ. ಒಂದು 15 ಮಾಡಿದ್ದು ನೋಡಿ ಎಷ್ಟಾಗಿದೆ, ಚೆನ್ನಾಗಾಗ್ತದೆ. ನಮಗೆ ಫಸ್ಟಿಗೆ ಬೇಕಾದರೆ ಕಾಯಿ ಹಾಲಲ್ಲಿ ತಿನ್ಬೋದು, ನೆಕ್ಸ್ಟ್ ಬೇಕಾದರೆ ನಮಗೆ ಸಾಂಬಾರಿಗೆಲ್ಲ ಸಾಂಬಾರು ಜೊತೆ ಸೇರಿಸಿ ತಿನ್ಬೋದು. ತುಂಬ ಚೆನ್ನಾಗಾಗ್ತದೆ. ನೀವು ಸಹ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳಿ ಕಮೆಂಟಲ್ಲಿ ಹೇಳಿ. ನೋಡಿ ಸಾಂಬಾರು. ಸಾಂಬಾರು ಆಯಿತು, ಜೊತೆಗೆ ನಮಗೆ ಹಾಲು, ತೆಂಗಿನಕಾಯಿದು ಹಾಲು ಇದೆಯಲ್ಲ, ಕಾಯಿ ಹಾಲು, ಅದರಿಂದನೂ ತಿನ್ಲಿ. ಕಾಯಿ ಹಾಲನ್ನು ಹಾಗೆ ಸಹ ಕುಡಿಲಿಕ್ಕೆ ತುಂಬ ಚೆನ್ನಾಗಾಗ್ತದೆ. ನೀವು ಟ್ರೈ ಮಾಡಿ ನೋಡಿ. Thank you.